सेंट्रल गवर्नमेंट जो है पार्लियामेंट्री सुप्रीमेसी और प्रिविलेजेस के खिलाफ ये काम करते हुए।
ರಾಜ್ಯ ಬಿಜೆಪಿಯ ಫೈರ್ ಬ್ರ್ಯಾಂಡ್ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಕನಸು ನನಸಾಗೋ ಸಮಯ ಬಂತ. ಅದು ಕೂಡ ಅವರ ಕನಸನ್ನ ನನಸಾಗಿಸೋದಕ್ಕೆ ಸ್ವತಃ ನರೇಂದ್ರ ಮೋದಿ ಮನಸ್ಸು ಮಾಡಿದ್ರ. ಇದು ಇಡೀ ರಾಜ್ಯದಲ್ಲೆಲ್ಲ ದೇಶಾದ್ಯಂತ ಚರ್ಚೆ ಆಗ್ತಾ ಇರುವಂಥ ವಿಷಯ. ಇದಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ ಪದೇ ಪದೇ ಮನವಿ ಮಾಡಿದ್ರು. ಸದ್ಯ ಈ ವಿಷಯ ಚರ್ಚೆಗೆ ಬಂದಿದೆ. ಮಸೂದೆಯಾಗಿ ಕೇಂದ್ರ ಸರ್ಕಾರ ಲೋಕಸಭೆಯಲ್ಲಿ ಮಂಡನೆ ಮಾಡಲಿಕ್ಕೆ ನೋಡ್ತಾ ಇದೆ. ಬಹಳ ಪ್ರಮುಖವಾಗಿ ವಕ್ಫ್ ಬೋರ್ಡನ್ನು ಕೇಂದ್ರ ತನ್ನ ಹಿಡಿತಕ್ಕೆ ತಗೋಬೇಕು, ಹಾಗೆ ವಕ್ಫ್ ಬೋರ್ಡ್ನ ಆಸ್ತಿಯನ್ನೆಲ್ಲ ಮಟ್ಟ ಹಾಕಬೇಕು ಅನ್ನುವಂಥದ್ದು, ಅಂದರೆ ಮಟ್ಟ ಹಾಕಿಕೊಳ್ಳಬೇಕು, ತನ್ನ ವಶಕ್ಕೆ ತಗೋಬೇಕು ಅನ್ನೋದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಒಂದು ದೊಡ್ಡ ಆಗ್ರಹ ಆಗಿತ್ತು. ಆ ಆಗ್ರಹದ ಜೊತೆಗೇನೆ ಬಹಳ ಬಾರಿ ಅವರು ನರೇಂದ್ರ ಮೋದಿ ಅವರನ್ನೂ ಕೂಡ ಮೀಟ್ ಆಗಿದ್ರು. ಹಾಗೆ ಕೇಂದ್ರದ ಬಹಳಷ್ಟು ಸಚಿವರಿಗೆ ಮನವಿಯನ್ನು ಕೊಟ್ಟಿದ್ರು. ಇದು ಈಗ ಸಾಧ್ಯ ಆಗುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಇದರ ಜೊತೆಗೆ ಬಹಳ ಪ್ರಮುಖವಾದಂಥ ವಿಚಾರವನ್ನು ನಾನು ಹೇಳೋಕಿದ್ದೀನಿ. ವಕ್ಫ್ ಆಸ್ತಿ ಬಗ್ಗೆ ಕೇಳಿದ್ರೆ ನೀವು ಅಚ್ಚರಿ ಪಡ್ತೀರಾ. ದೇಶದಲ್ಲಿ ನಮ್ಮ supreme court, HighCourt ಕೂಡ ಈ ವಕ್ಫ್ ಆಸ್ತಿಯ ಮೇಲೆ ವಿಚಾರಣೆಯನ್ನು ಮಾಡುವಂತಿಲ್ಲ. ಅಷ್ಟರ ಮಟ್ಟಿಗೆ ನಿರಂಕುಶ ಪ್ರಭುತ್ವವನ್ನು ಹೊಂದಿರುವಂತಹ ವಕ್ಫ್ ಆಸ್ತಿ ಎಷ್ಟಿದೆ ಅಂದರೆ ನೀವು ಬೆಚ್ಚಿ ಬೀಳ್ತೀರ. ವಕ್ಫ್ ಆಸ್ತಿ ಒಂದು ರಾಜ್ಯ, ಪಂಜಾಬ್ ರಾಜ್ಯದಷ್ಟಿದೆ ಅಂತ ಅಂದಾಜಿನಲ್ಲಿ ಹೇಳ್ತಾರೆ. ಅಷ್ಟು ದೊಡ್ಡ ವ್ಯಾಪ್ತಿಯಲ್ಲಿದೆ ಅಂದರೆ, ಅಷ್ಟು ದೊಡ್ಡ ವ್ಯಾಪ್ತಿ ಅಂದರೆ ಒಟ್ಟಾರೆ ಅದರ ವಕ್ಫ್ ಆಸ್ತಿಯನ್ನು ನೋಡಿದರೆ ಅಷ್ಟು ಆಸ್ತಿ ಇದೆ ಅಂತ ಹೇಳಿ, ಅಷ್ಟು ಭೂ ಪ್ರದೇಶ ಇದೆ, ಅಷ್ಟು ಭೂಮಿ ಇದೆ ಅಂತ. ಇನ್ನು ವಕ್ಫ್ ಆಸ್ತಿ ಎಷ್ಟು ಜಾಗಗಳಲ್ಲಿದೆ ಅಂದರೆ 8,70,000 ಜಾಗಗಳಲ್ಲಿ ವಕ್ಫ್ ಆಸ್ತಿ ಇದೆ. ಈ ವಕ್ಫ್ ಆಸ್ತಿ ಅಂದರೆ ಇದು ಯಾವಾಗ ಇದನ್ನು ವಕ್ಫ್ ತನ್ನ ವಶಕ್ಕೆ ತಗೊಳ್ತು, ಯಾವಾಗ ಇದನ್ನೆಲ್ಲ ಮಾಡ್ಕೊಳ್ಳಾಯ್ತು ಅಂತ ಹೇಳಿದರೆ, ಭಾರತವನ್ನು ಬಿಟ್ಟು ಯಾವಾಗೆಲ್ಲ ಈ ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋದ್ರಲ್ಲ ಈ ಪಾರ್ಟಿಷನ್ ಟೈಮಲ್ಲಿ, ಆವಾಗ ಅವರು ಇಲ್ಲಿ ಭಾರತದಲ್ಲಿದ್ದ ತಮ್ಮ ಸ್ಥಳ ಏನಿತ್ತೋ ಅದನ್ನು ವಕ್ಫಿಗೆ ದಾನ ಮಾಡಿ ಹೋದರು. ಅಲ್ಲಿಂದ ಶುರುವಾಯಿತು ಈ ವಕ್ಫ್ ಆಸ್ತಿ. ಅಚ್ಚರಿಯ ವಿಚಾರ ಅಂದರೆ ತಮಿಳುನಾಡಿನ ತಿರುಚೆಂದುರೈ ಅನ್ನುವಂಥ ಹಳ್ಳಿಯನ್ನು ವಕ್ಫ್ ಬೋರ್ಡ್ ಇಡೀ ಹಳ್ಳಿನೇ ನಮ್ಮದು ಅಂಥೇಳಿ ಘೋಷಣೆ ಮಾಡಿತ್ತು. ಇದು 2022ರಲ್ಲಿ ನಡೆದಿದ್ದು, ದೇಶಾದ್ಯಂತ ಚರ್ಚೆಗೆ ಗ್ರಾಸ ಆಗಿತ್ತು. ಅದಾದ ನಂತರ ಎಲ್ಲ ಸಂಘ ಸಂಘಟನೆಗಳು, ಬಹಳಷ್ಟು ಜನರು, ಅಂದರೆ ಎಲ್ಲರೂ ಅಂದರೆ ಬಹಳಷ್ಟು ಸಂಘಟನೆಗಳು ಹಾಗೆ ವ್ಯಕ್ತಿಗಳು ಈ ಒಂದು ವಕ್ಫ್ ಯಾವ ರೀತಿಯ ಪ್ರಭುತ್ವವನ್ನು ಹೊಂದಿದೆ, ಇದನ್ನು ಕೇಂದ್ರ ಅಥವಾ supreme court, HighCourt ಕೂಡ ಇದನ್ನು ಕಂಟ್ರೋಲ್ ಮಾಡೋದಕ್ಕಾಗಲ್ಲ, ಇದನ್ನು ನಿಯಂತ್ರಣ ಮಾಡೋದಕ್ಕೆ ಏನಾದರೂ ಮಾಡಲೇಬೇಕು ಅನ್ನುವಂತಹ ಒಂದು ಚರ್ಚೆಯನ್ನು ಮಾಡಿದ್ರು. ಈಗ ಅದು ದೇಶದಲ್ಲಿ ವಕ್ಫ್ ಅಂದರೆ ಯಾರೂ ಕೇಳಂಗಿಲ್ಲ, ಯಾವ ಆಸ್ತಿಗೆ ಬೇಕಾದರೂ. ಇದನ್ನು ನೀವು ಗಮನದಲ್ಲಿಟ್ಕೋಬೇಕು. ವಕ್ಫ್ ಯಾವುದೇ ಆಸ್ತಿಯನ್ನು ಬೇಕಾದರೂ ತನ್ನದು ಅದು ಅಂತ ಕ್ಲೈಮ್ ಮಾಡಬಹುದು. ಇದನ್ನು supreme court ಹಾಗೆ ಹೈಕೋರ್ಟ್ಗಳು ಕೂಡ ವಿಚಾರಣೆ ಮಾಡುವಂತಿಲ್ಲ ಅನ್ನುವ ಮಟ್ಟಿಗೆ ಈ ವಕ್ಫ್ ಕಾಯ್ದೆ ತುಂಬ ಸ್ಟ್ರಾಂಗ್ ಆಗಿದೆ. ಹಾಗಾಗಿ ಇದಕ್ಕೊಂದು ಮುಗ್ದಾರ ಹಾಕಬೇಕು, ಇದಕ್ಕೊಂದು ಕಡಿವಾಣ ಹಾಕಬೇಕು ಅಂತ ಈಗ ಕೇಂದ್ರ ಸರ್ಕಾರ ತಯಾರಿ ಮಾಡಿದೆ. ಇದನ್ನು ಸಹಜವಾಗಿಯೇ ಅಸಾದುದ್ದೀನ್ ಓವೈಸಿ ವಿರೋಧಿಸ್ತಾ ಇದ್ದಾರೆ, MIMನ ಅಧ್ಯಕ್ಷ. ಇದು ಆಗಬಾರದು. ಆದರೆ ಕೇಂದ್ರದಲ್ಲಿ ಒಂದಷ್ಟು ವಿಚಾರಗಳನ್ನು ಇಟ್ಕೊಂಡು ಇದು ಧಾರ್ಮಿಕ ಸ್ವಾತಂತ್ರ್ಯದಲ್ಲಿ ಮೂಗು ತೂರಿಸ್ತಾ ಇರುವಂಥದ್ದಲ್ಲ. ಇಲ್ಲಿ ವಕ್ಫ್ ಮಂಡಳಿಯಲ್ಲಿ ಇಲ್ಲಿವರೆಗೂ ಕೂಡ ಹೆಣ್ಣು ಮಕ್ಕಳಿಗೆ ಸಹಭಾಗಿತ್ವನೇ ಇಲ್ಲ, ಅದರೊಳಗೆ ಹೆಣ್ಣು ಮಕ್ಕಳು ಯಾವುದೇ ರೀತಿ ಪಾರ್ಟಿಸಿಪೇಟ್ ಮಾಡೋಂಗಿಲ್ಲ. ಹಾಗಾಗಿ ಇದು ಪಾರ್ಟಿಸಿಪೇಟ್ ಮಾಡೋ ಥರ ಮಾಡಬೇಕು, ಹೆಣ್ಣು ಮಕ್ಕಳಿಗೂ ಹಕ್ಕಿರಬೇಕು ಈ ಸಮಿತಿಯಲ್ಲಿ ಅನ್ನುವ ರೀತಿಯಲ್ಲಿ 40 ಬದಲಾವಣೆಗಳನ್ನು, ತಿದ್ದುಪಡಿಗಳನ್ನು ತರೋದಕ್ಕೆ ಹೊರಟಿದೆ. ಆ ತಿದ್ದುಪಡಿಗಳಲ್ಲಿ ಪ್ರಮುಖವಾಗಿ ಅಂದರೆ ಅದೇ ಹೆಣ್ಣು ಮಕ್ಕಳಿಗೆ ಈ ವಕ್ಫ್ ಆಸ್ತಿಯಲ್ಲಿ, ಆಸ್ತಿ ಅನ್ನೋದು ಅಂದರೆ ವಕ್ಫ್ ಬೋರ್ಡ್ ಏನಿದೆ ಅದರಲ್ಲಿ ಮಹತ್ವವನ್ನು ಕೊಡುವಂಥದ್ದು, ಅವರಿಗೆ ಸ್ಥಾನಮಾನ ಕೊಡುವಂಥದ್ದು. ಜೊತೆಗೆ ವಕ್ಫ್ ಆಸ್ತಿಯನ್ನು ಘೋಷಣೆ ಮಾಡುವ ಮೊದಲು, ಯಾವುದಾದ್ರೂ ವಕ್ಫ್ ತನ್ನ ಆಸ್ತಿ ಅಂತ ಕ್ಲೇಮ್ ಮಾಡುವ ಮೊದಲು ಅದು ಸರ್ಕಾರದ ಅಂದರೆ ಗಮನಕ್ಕೆ ಬರಬೇಕು, ಸಂಬಂಧಪಟ್ಟ ಆಡಳಿತಕ್ಕೆ, ಸ್ಥಳೀಯ ಆಡಳಿತಕ್ಕೆ. ಇನ್ನು ವಕ್ಫ್ ಆಸ್ತಿಗಳ ಮೇಲೆ ನಿಗಾ ಇರಿಸೋದನ್ನು ಆಯಾ ಜಿಲ್ಲಾಧಿಕಾರಿಗಳಿಗೆ ನೀಡೋದಕ್ಕೆ ಕೇಂದ್ರ ತೀರ್ಮಾನಿಸಿದೆ ಅನ್ನುವಂಥದ್ದು ಕೂಡ ಇಲ್ಲಿ ಚರ್ಚೆ ಆಗ್ತಾ ಇದೆ. ಬಹಳಷ್ಟು ಬಾರಿ ಈ ವಕ್ಫ್ ಆಸ್ತಿ ವಿಚಾರದಲ್ಲಿ ವಿವಾದಗಳಾದಾಗ ಇದನ್ನು ಪ್ರಶ್ನೆ ಮಾಡುವಾಗಿಲ್ಲ, ಇದು ವಕ್ಫ್ ಆಸ್ತಿ ಅನ್ನೋ ರೀತಿ ಚರ್ಚೆಗಳಾಗ್ತಾ ಇತ್ತು. ಹಾಗಾಗಿ ಈ ವಕ್ಫ್ ಆಸ್ತಿಯನ್ನ ಯಾರೂ ಪ್ರಶ್ನೆ ಮಾಡುವಾಗಿಲ್ಲ. ಹಾಗಾದರೆ ಸುಪ್ರೀಂ ಕೋರ್ಟ್ಗೂ ಕೂಡ ಆ ಒಂದು ಅಧಿಕಾರನೇ ಇಲ್ವಾ ಅನ್ನುವ ರೀತಿಯಲ್ಲಿ ಕಂಟ್ರೋಲೇ ಇಲ್ದಾಗ ಆಗ್ಬಿಟ್ಟಿದೆಯಾ ವಕ್ಫು. ಇದು ಇಷ್ಟರ ಮಟ್ಟಿಗೆ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಯಾವುದೇ ಜಾಗದಲ್ಲಿ ಇದು ನನ್ನದು ಅಂತ ಹೇಳಿ ಕ್ಲೈಮ್ ಮಾಡೋಕೆ ಹೊರಟು ಅದು ಆ ಸ್ಥಳದ ಮೇಲೆ ತನ್ನ ಪ್ರಭುತ್ವವನ್ನು ಸ್ಥಾಪಿಸಿ ಬಿಡ್ಬೋದಿತ್ತು. ಆ ಕಾರಣಕ್ಕಾಗಿ ಈಗ ವಕ್ಫ್ ಆಸ್ತಿಯ ಬಗ್ಗೆ ಕಣ್ಣಿಟ್ಟು ಅದರ ಮಾರುಕಟ್ಟೆ ಮೌಲ್ಯ ಇದೆಲ್ಲವನ್ನ ನೋಡಿಕೊಂಡು ಅದರ ಅಸಲಿಯತ್ತೇನು, ನಿಜವಾಗ್ಲೂ ಅದು ವಕ್ಫ್ ಆಸ್ತಿನಾ, ಅದು ಯಾರಿಂದ ಯಾರಿಗೆ ಸಿಕ್ಕಿದ್ದು ಅನ್ನುವ ವಿಚಾರಣೆಯನ್ನು ನಡೆಸೋದಕ್ಕೆ ಕೂಡ ಈಗ ಕೇಂದ್ರ ಮಸೂದೆಯನ್ನು ಮಂಡನೆ ಮಾಡ್ತಾ ಇದೆ, ಒಂದು ಹೊಸ ಕಾಯ್ದೆಯನ್ನು ತರ್ತಾ ಇದೆ. ಯಾವುದನ್ನು ಕೂಡ ವಕ್ಫ್ ತನ್ನ ಆಸ್ತಿ, ಇದನ್ನ ತನ್ನ ಪರಮಾಧಿಕಾರ ಅಂತ ಅಂದ್ಕೊಳ್ಳುವ ಹಾಗಿಲ್ಲ. ಹಾಗಾಗಿ ಇದು 2000 ನೆಹರೂ ಕಾಲದಲ್ಲೇ ವಕ್ಫ್ ಬೋರ್ಡ್ ಆಗಿದ್ದು, ವಕ್ಫ್ ಒಂದು ಅದಕ್ಕೇನೆ ಬಹುತೇಕ BJPಯವರು ಅಥವಾ ಈ ಹಿಂದೂ ಪರ ಇರುವಂಥವರು ವಕ್ಫ್ ಅನ್ನೋದು ಇಡೀ ದೇಶದಲ್ಲಿ ಸಾವಿರ ಸಾವಿರ ಲಕ್ಷ ಲಕ್ಷ ಎಕರೆ ಜಾಗವನ್ನು ನುಂಗ್ತಾ ಇದೆ ಅಂತ ಪದೇ ಪದೇ ವಿರೋಧಿಸ್ತಾ ಇದ್ರು.
सेंट्रल गवर्नमेंट जो है पार्लियामेंट्री सुप्रीमेसी और प्रिविलेजेस के खिलाफ ये काम करते हुए मीडिया को इन्फॉर्म कर रही है और पार्लियामेंट को इन्फॉर्म नहीं कर रही है। मीडिया में जो लिखा गया है वो इस बात को बताता है कि मोदी हुकूमत वक्फ बोर्ड की ऑटोनॉमी को छीनना चाहती है। बीजेपी शुरू से वक्फ बोर्ड्स और वक्फ की प्रॉपर्टीज के खिलाफ रही है। आरएसएस का एजेंडा है कि वो शुरू से वक्फ प्रॉपर्टीज को और वक्फ बोर्ड को ख़त्म करने की कोशिशें करती रही है। ये अमेंडमेंट्स आने का मकसद एक ही है कि एक तो वक्फ प्रॉपर्टीज को छीन लिया जाए, दूसरा फ्रीडम ऑफ रिलीजन के खिलाफ काम कर रहे हैं, हम अपोज करते हैं इसको। सबसे पहली बात तो यह है कि जब पार्लियामेंट सेशन में है तो सेंट्रल गवर्नमेंट जो है पार्लियामेंट्री सुप्रीमेसी और प्रिविलेजेस के खिलाफ ये काम करते हुए मीडिया को इन्फॉर्म कर रही है और पार्लियामेंट को इन्फॉर्म नहीं कर रही है। पार्लियामेंट जब चल रहा है तो सरकार का काम ये कि इमीडिएटली आप पार्लियामेंट को इन्फॉर्म करते, बजाय इसके कि आपने मीडिया को लीक किया। अब जो मीडिया ने रिपोर्ट किया उसकी बुनियाद पर मैं ये कह सकता हूं कि ये जो प्रपोज अमेंडमेंट्स है, जो मीडिया में जो लिखा गया है, वो इस बात को बताता है कि मोदी हुकूमत वक्फ बोर्ड की ऑटोनॉमी को छीनना चाहती है और वो इंटरफेयर करना चाहती है वाकिफ के मंशे के ख़िलाफ़ कि किस तरह से उस वक्फ की प्रॉपर्टी को चलाया जाए, और ये खुद फ्रीडम ऑफ रिलीजन के ख़िलाफ़ है, नंबर वन। दूसरी बात यह है कि बीजेपी शुरू से वक्फ बोर्ड्स और वक्फ की प्रॉपर्टीज़ के ख़िलाफ़ रही है और इनका एक हिंदुत्व का एजेंडा है, आरएसएस का एजेंडा है कि वो शुरू से वक्फ प्रॉपर्टीज़ को और वक्फ बोर्ड को ख़त्म करने की कोशिशें करती रही हैं।